ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ, ದೊರೆಯದನ್ನ ಮುಕುತಿ. ಆರು ಶಾಸ್ತ್ರವ ಓದಿದರೇನು, ನೂರಾರು ಪುರಾಣ ಪಠಿಸಿದರೇನು, ಸಾಧು ಸಜ್ಜನರ ಸಂಗವ ಮಾಡಿ ಧೀರನಾಗುತ್ತಾ ಬದುಕಿದರೇನು, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ, ದೊರೆಯದನ್ನ ಮುಕುತಿ. ಸೊ ಆಟ ಆಡೋಕೆ ಹೋದಾಗ ಏನಾಯಿತು, ಲೈಕ್ ದಡಾರ್ ಅಂತ ಒಂದು ಐದಾರು ಜನ ಹುಡುಗರು ಬಂದುಬಿಟ್ಟು ಲೈಕ್ ವಿಂಡೋ ಕ್ಲೋಸ್ ಮಾಡ್ತಾರೆ, ಡೋರ್ ಕ್ಲೋಸ್ ಮಾಡ್ತಾರೆ. I was so shocked because I am sitting alone in the class actually. ಓಕೆನಾ? ಪರ್ಟಿಕ್ಯುಲರ್ ಈಗ ಇದು ಏನು ಗೊತ್ತು, ಜನ ಅಂದ್ಕೊಳ್ಳೋದು ನಾವಾಗೆ ನಾವು ಮಾಡ್ಕೊಳ್ಳೋದು, ನಾವಾಗೆ ಇದೆಲ್ಲ ಮಾಡ್ಕೊತಿರೋದು ಅಂತ ಹಂಗೆ ಅನ್ಕೊತಾರೆ. But this not that matter. This is a matter of the person psychological feelings. When you don't respect the person's feelings, then you are not a human being.
Correct.
No, because it should be anyone. It's not particular only for transgenders. ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಓದಬೇಕಾದ್ರೆ this is basic ಅಂತ ನಾವು ಹೇಳಲ್ಲ, ವೆರಿ ಕ್ರಿಟಿಕಲ್ ಕಂಡೀಷನ್ ನಮ್ಗದು. ಏನಕ್ಕೆ ಅಂತಂದರೆ ನಮ್ಮದು ಜೆಂಡರು ರಿವೀಲ್ ಆಗ್ತಾ ಹೋಗ್ತಿರುತ್ತೆ, ಓಕೆನಾ? Every day by day day by day day by day ನಮಗೆ ಫೆಮಿನೈನ್ ಫೀಲಿಂಗ್ಸ್ ಜಾಸ್ತಿ ಆಗ್ತಾ ಹೋಗ್ತಿರುತ್ತೆ. ಸಿ ಎಕ್ಸಾಂಪಲ್ I tell you, ನಾನು ಮೆಜಾರಿಟಿ ನಾನು ಹುಡುಗರ ಪಕ್ಕ ಕೂತ್ಕೊಳ್ಳೋದು ರಿಜೆಕ್ಟ್ ಮಾಡ್ತಿದ್ದೆ, ಓಕೆನಾ?
ಹಾಂ. ಹ್ಮ್ ಹ್ಮ್
ಮತ್ತು ತುಂಬ ಫೆಮಿನೈನಾಗಿ ನಡ್ಕೊಂಡು ಹೋಗೋದು, ಮತ್ತು ಯಾರನ್ನು ಮಾತಾಡ್ಸೋಕೆ ಬಂದರೆ ಹೊಡೆಯೋಕೆ ಹೋಗ್ತಿದ್ದೆ ನಾನು.
ಹ್ಮ್ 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 ಹ್ಮ್
ಮತ್ತು ಅಲ್ಲಿ ಬರೀ ಗರ್ಲ್ಸ್ ಕೂತ್ಕೊತಿದ್ದೆ, ಅವ್ರ ಜೊತೆ ಮತ್ತು ನಾನು ಊಟಕ್ಕೆ ಕೂತ್ಕೋತಿದ್ದೆ.
ಹ್ಮ್
ಸ್ಕೂಲಲ್ಲಿ ಫೆಮಿನೈನ್ ಫೀಲಿಂಗ್ಸ್ಗಳನ್ನ ಇಟ್ಕೊಂಡು ನಮ್ಮ ಸಮುದಾಯದವರು ಎಜುಕೇಷನ್ ಮಾಡೋದು ತುಂಬ ಕಷ್ಟ. It's difficult because of those feminism feelings, because of that hormone imbalance.
okay.
ನಾವು ಟ್ರಾ ನಮ್ಮ ನಮಗೆ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾವಾಗ ನಾವು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ನಾವು ಎಕ್ಸ್ಪೋಸ್ ಮಾಡ್ತೀವಿ. ಯಾವಾಗ ನಾವು ಎಕ್ಸ್ಪೋಸ್ ಮಾಡ್ತೀವೋ ಡಿಸ್ಕ್ರಿಮಿನೇಷನ್ ನಿಧಾನಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. Vidyas voyage ಚಾನೆಲ್ಗೆ ಸ್ವಾಗತ. ನಾನು ವಿದ್ಯಾಶ್ರೀ. ನಮ್ಮ ಸಮಾಜದಲ್ಲಿ ಪ್ರತ್ಯೇಕಿಸಲ್ಪಟ್ಟ ಒಂದು ಸಮುದಾಯ ಅಂದ್ರೆ ಅದು ಲಿಂಗತ್ವ ಅಲ್ಪಸಂಖ್ಯಾತರ ಸಮುದಾಯ. ಅವರನ್ನ ನಾವೇ ಪ್ರತ್ಯೇಕಿಸಲ್ಪಟ್ಟಿದೀವಾ ಅಥವಾ ಅವರೇ ನಮ್ಮಿಂದ ದೂರ ಹೋಗಿದ್ದಾರಾ? ಈ ಥರದ ಒಂದಷ್ಟು ಪ್ರಶ್ನೆಗಳು ಇರತ್ತೆ. ಸೊ ಇದೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಬೇಕು ಅಂತಂದ್ರೆ ನಾವು ಅವ್ರ ಹತ್ರ ಮಾತುಕತೆನ ನಡೆಸಬೇಕು. ಮತ್ತೆ ನಮ್ಮ ಸಮಾಜದಲ್ಲಿ ಅವ್ರನ್ನ ನಡ್ಸ್ಕೊಳ್ತಿರುವಂತಹ ರೀತಿ ಮತ್ತು ಅವರು ಅನುಭವಿಸ್ತಿರುವಂತಹ ಸಮಸ್ಯೆಗಳು, ಹೀಗೆ ಎಲ್ಲವನ್ನ ತಿಳ್ಕೊಬೇಕಾದ್ರೆ ನಾವು ಅವ್ರ ಹತ್ರ ಕೂತು ಮಾತುಕತೆನ ಮಾಡಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ತರ ಮಾತುಕತೆ ನಡ್ಸೋಕೆ ನನ್ನ ಜೊತೆ ಒಬ್ಬ ಗೆಸ್ಟ್ ಇವತ್ತು ನನ್ನ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಪರಿಚಯ ಮಾಡ್ಕೊಡ್ತೀನಿ.
Hi Rakshita.
Hi hi Vidya.
ಹೇಗಿದ್ದೀರಾ?
I am good, how are you?
I am good. ದಯವಿಟ್ಟು ನಿಮ್ಮ ಪರಿಚಯನ ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ಮೊದಲನೇದಾಗಿ ಈ ಒಂದು ಇನಿಷಿಯೇಟ್ ತಗೊಂಡು ನಮ್ಮ ಸಮುದಾಯದ ವಿಚಾರನ ತಗೊಂಡು ಈಗ ಏನು ಸಂದರ್ಶನ ಮಾಡ್ತಿದ್ದೀರೋ Vidya, I would like to thanks to ಮೊದಲನೇದಾಗಿ. ಸೊ ನನ್ನ ಹೆಸರು ರಕ್ಷಿತಾ ಅಂತ, ನಾನು ಟ್ರಾನ್ಸ್ಗರ್ಲ್ ಅಂತ ಗುರುತಿಸ್ಕೋತೀನಿ. ಸೊ ನಾನು ಬಂದುಬಿಟ್ಟು biologically born as a boy and then I transform as a girl. So ನಮ್ಮ ಡ್ಯಾಡಿ ಬಂದುಬಿಟ್ಟು ಎಲ್ ಐ ಸಿ ಮ್ಯಾನೇಜರ್ ಆಗಿದ್ರು, ಹೆಡ್ ಆಫ್ ಡಿಪಾರ್ಟ್ಮೆಂಟ್ ಮ್ಯಾನೇಜರು. ಅಮ್ಮ ಬಂದ್ಬಿಟ್ಟು ಬಿ ಎ ಪ್ರೊಫೆಸರ್ ಆಗಿದ್ದರು ಆವಾಗ ನೈನ್ಟೀನ್ ನೈಂಟಿ ಟೂನಲ್ಲಿ ಇಂಗ್ಲೀಷ್ ಪ್ರೊಫೆಸರ್ ಆಗಿದ್ದರು.
ಓಕೆ ಓಕೆ
ಸೊ ಈಗ ನಮ್ಮ ಜೊತೆ ಕಸಿನ್ ಇದ್ದಾನೆ, is a criminal court lawyer actually.
Okay
So these are my background. I done my B A actually.
Okay Rakshita, ಏನಂದರೆ ಸಾಕಷ್ಟು ಜನರಿಗೆ ನಿಮ್ಮ ಕಮ್ಯುನಿಟಿ ಬಗ್ಗೆ, ನಿಮ್ಗಳ ಬಗ್ಗೆ ಗೊತ್ತಿರೋದಿಲ್ಲ. ಸೊ ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು ಅಂದರೆ ಮೊದಲನೇದಾಗಿ ನಿಮ್ಮ ಬಾಲ್ಯದಿಂದನೇ ನಾನು ನಾವು ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು ಅಂತ ನನಗನ್ಸುತ್ತೆ. ಸೊ ದಯವಿಟ್ಟು ನಿಮ್ಮ ಬಾಲ್ಯದ ಬಗ್ಗೆ ತಿಳಿಸೋದಾದ್ರೆ.
ನನ್ನ ಬಾಲ್ಯದ ಬಗ್ಗೆ ಅಂತ ಹೇಳೋದಾದರೆ, ಲೈಕ್ ನಾನು ನಾನು ಓದಿದ್ದು ಬಸವೇಶ್ವರ ಸ್ಕೂಲಲ್ಲಿ ಆ್ಯಕ್ಚುಲಿ. ಸೊ ನನಗೆ ಅರೌಂಡ್ ಒಂದು ಸೆವೆಂತ್ ಸ್ಟ್ಯಾಂಡರ್ಡ್ ಓದಬೇಕಾದ್ರೆ ಲೈಕ್ ತುಂಬ ಫೆಮಿನೈನ್ ಫೀಲಿಂಗ್ಸ್ ಇತ್ತು. ಸೊ ಆ ಫೆಮಿನೈನ್ ಫೀಲಿಂಗ್ಸಲ್ಲಿ ಲೈಕ್ ನನಗೆ ಹೇಳ್ಕೊಳಕ್ಕಾಗ್ತಿರ್ಲಿಲ್ಲ. Because ಏನು ಅಂತಂತಂದರೆ ಆ ಒಂದು ಇರುವಂಥ ಮನಸ್ಥಿತಿ ಹೇಗಿರುತ್ತೆ ಅಂತಂದರೆ, ನಾನು ಒಬ್ಬಳೇ ಹಿಂಗಿದ್ದೀನಾ, ಇಲ್ಲ ನನ್ನ ಬಿಟ್ಟು ಬೇರೆಯವ್ರು ಹಿಂಗಿದ್ದಾರಾ, ಹಲವಾರು ಪ್ರಶ್ನೆ ನಮ್ಮಲ್ಲೇ ಮೂಡ್ತಾ ಇರುತ್ತೆ. ಇನ್ನೊಂದು ಏನಂತಂದರೆ ತುಂಬ ಅಂದ್ಕೊಂಡಿದ್ದಾರೆ ಇದು ಪರ್ಪಸ್ಲಿ ಕನ್ವರ್ಟ್ ಆಗ್ತಾರೆ ಅಂತ. ನಾವು I would tell them, ಇದು ಪರ್ಪಸ್ಲಿ ನಾವು ಆಗುವಂಥದ್ದಲ್ಲ, ನಾವು ಮಾನಸಿಕವಾಗಿ ಆಗುವಂಥದ್ದಲ್ಲ, ಇದು ಒಂದು ಸೈಕಾಲಜಿಕಲ್ ಒಂದು ಸೈಕಾಲಜಿಕಲಿ ಫೀಲಿಂಗ್ಸ್ ಅಂತಲೇ ಹೇಳ್ಬೋದು. ಓಕೆನಾ? ಸೊ ಲೈಕ್ ಎಕ್ಸಾಂಪಲ್ ಏನಂತಂದರೆ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ಗಳಾಗಿರ್ಬೋದು. ಸೊ ಆ ಥರ ಇದ್ದಾಗ ನಮಗೇನಾಗುತ್ತೆ, ತುಂಬ ಫೆಮಿನಿಸಮ್ ಕ್ಯಾರೆಕ್ಟರ್ಗಳಾಗಿರ್ಬೋದು, ಫೀಲಿಂಗ್ಸ್ಗಳಾಗಿರ್ಬೋದು. ಸೊ ಆ ಥರದ್ದೆಲ್ಲ ಸ್ಟಾರ್ಟ್ ಆಗ್ತಾ ಬರ್ತಿರುತ್ತೆ. ಈಗ ನಾನು ಓದಿದ್ದು first to seventh standard co-ed ಸ್ಕೂಲಲ್ಲಿ ಓದಿದ್ದು, ಓಕೆನಾ? ಆ ಕೋಯೆಡ್ ಸ್ಕೂಲಲ್ಲಿ ಏನು ಓದಿದ್ದೀನೋ, ಸೊ ಅಲ್ಲಿ ಬಂದುಬಿಟ್ಟು ನಾನು ಫೆಮಿನಿಸಮ್ ಎಲ್ಲಿ ನಾನು ಓಪನ್ ಅಪ್ ಆಗಿಬಿಟ್ರೆ ಡಿಸ್ಕ್ರಿಮಿನೇಷನ್ ಆಗುತ್ತೋ, ಅಥವಾ ಎಲ್ಲಿ ನನ್ನನ್ನು ಸ್ಕೂಲಿಂದ ಆಚೆ ಹಾಕ್ಬಿಡ್ತಾರೋ, ಇಲ್ಲ ಮಿಸ್ ನನ್ನ ಪೇರೆಂಟ್ಸ್ ಕರ್ಸ್ಕೊಂಬಂದು ಏನಾರು ಮೀಟಿಂಗ್ಗಳು ಮಾಡಿಬಿಡ್ತಾರೇನೋ, ಸೊ ಆ ಥರದ್ದೆಲ್ಲ ಒಂದು ಭಯ ಕಾಡ್ತಾ ಇತ್ತು. ಈ ಥರ ಇರಬೇಕಾದ್ರೆ ಈ ಸಮಾಜಕ್ಕೊಂದು ನಾಚಿಕೆ ಆಗಬೇಕು. ಏನದು ಅಂತಂದರೆ, ಈ ಪೇರೆಂಟ್ಸ್ಗಳೇನೋ ಒಳ್ಳೆಯವರೇ, ಈ ಅಕ್ಕಪಕ್ಕದ ಜನ, ಈ ರಿಲೇಟಿವ್ಸ್ಗಳು, ಸಂಬಂಧಿಕರು, ಆಮೇಲೆ ಅವ್ರ ಫ್ರೆಂಡ್ಸ್ ಸರ್ಕಲ್ಗಳು, ನಂಗೆ ಒಂದು ಅರ್ಥ ಆಗಲ್ಲ, ಇದು ಪರ್ಟಿಕ್ಯುಲರ್ ನಮ್ಮ ಜೆಂಡರ್ ಅಂತ ಅಲ್ಲ, ಇದು ಬೇರೆ ಜೆಂಡರ್ಗೂ ಇದೆ ರಾಮಾಯಣ.
ಅವ್ರ ಮನೆ ಮಕ್ಕಳ ಬಗ್ಗೆ ಫೋಕಸ್ ಮಾಡ್ಕೊಳ್ಳೋದು ಮರ್ತೋಗ್ತಾರೆ. ಬೇರೆಯವ್ರ ಮನೆ ಮಕ್ ಮನೆ ಮಕ್ಕಳ ಬಗ್ಗೆ ಫೋಕಸ್ ಮಾಡೋದು ಅವ್ರಿಗೆ ತುಂಬ ಚಿಂತೆ ಆಗೋಗಿರುತ್ತೆ. ಇವ್ರು ಬೇರೆಯವ್ರ ಮನೆ ಮಕ್ಕಳನ್ನ ಫೋಕಸ್ ಮಾಡೋಷ್ಟೊತ್ತಿಗೆ ಅವ್ರ ಮನೆ ಮಕ್ಕಳ ಜೀವನ ಹಾಳಾಗೋಗಿರುತ್ತೆ. The same way ನಮ್ಮ ಪ ನಮ್ಮ ಪೇರೆಂಟ್ಸ್, ರಿಲೇಟಿವ್ಸ್, ಏನು ನೈಬರ್ಸ್, ಫ್ರೆಂಡ್ಸ್ಗಳಿದ್ರು, ನಿಮ್ಮ ಮಗ ಯಾಕೆ ಹುಡುಗಿ ಥರ ಆಡ್ತಿದ್ದಾನೆ, ಅವನೇನಕ್ಕೆ ನೀವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಾರ್ದು, ಏನಕ್ಕೆ ಅವನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಾರ್ದು, ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ. ಸೊ ಈ ಥರದ್ದೆಲ್ಲ ಒಂದಷ್ಟು ನೆಗೆಟಿವ್ ಥಾಟ್ಸ್ನೆಲ್ಲ ಇದು ಮಾಡ್ಕೊತ ಹೋಗ್ತಿರ್ತಾರೆ. ಸೊ ಅವಾಗ ಏನಾಗುತ್ತೆ ಅಂತಂತಂದರೆ ಇವರು ಪೇರೆಂಟ್ಸ್ಗಳಿಗೆ ಅದು ಒಂಥರ ನೆಗೆಟಿವ್ ಇಂಡಿಕೇಟ್ ಕೊಟ್ಟಂಗಿರುತ್ತೆ, ಓಕೆನಾ? ಪೇರೆಂಟ್ಸ್ಗಳಿಗೆ ಏನಾಗುತ್ತೆ, ಅಯ್ಯೋ ಹಿಂಗೆ ಮಾಡ್ಬಿಡ್ತಾರೇನೋ, ನಮ್ಮ ಮಗ ಹಿಂಗೆ ಆಗ್ಬಿಡ್ತಾನೇನೋ, ಹಿಂಗೆ ಹಂಗಾಗ್ಬಿಡ್ತಾನೇನೋ, ಹಿಂಗೆ ಅವ್ರಿಗೆ ಏನೇನೋ ಮೈಂಡ್ಸೆಲ್ಲ ರನ್ ಆಗುತ್ತೆ. ಸೊ ಈ ಥರ ಒಂದು ವಿಷಯ ಇರಬೇಕಾದ್ರೆ ಯಾವಾಗ ಅವ್ರು ಆ ಥರ ನೆಗೆಟಿವ್ ಆಗಿ ಪೋರ್ಟ್ರೇಟ್ ಮಾಡ್ತಾರೆ, ನಮ್ಮ ಪೇರೆಂಟ್ಸ್ಗಳಿಗೆ ತುಂಬ ಮಿಸ್ಲೀಡ್ ಮಾಡ್ತಾರೆ, ಆವಾಗ ನಮ್ಮ ಪೇರೆಂಟ್ಸ್ ಏನು ಮಾಡ್ತಾರೆ, ಬಾಯ್ಸ್ ಹೈಸ್ಕೂಲ್ಗೆ ಹಾಕ್ತಾರೆ. ಫೋರ್ಸಬಲ್ಲಿ ಬಾಯ್ಸ್ ಹೈಸ್ಕೂಲ್ಗೆ ಹಾಕ್ತಾರೆ. ಫೋರ್ಸಬಲ್ಲಿ ಬಾಯ್ಸ್ ಹೈಸ್ಕೂಲ್ಗೆ ಹಾಕ್ದಾಗ ಏನಾಗುತ್ತೆ ಅಂತಂತಂದರೆ we are totally uncomfortable, we totally uncomfortable where you go, you are unable to reveal your identity, where you are unable to relieve your gender, ಏನು. ಸೊ ಈ ಥರ ಒಂದು ಇರಬೇಕಾದ್ರೆ ನನಗೆ ಸ್ಕೂಲಲ್ಲಿ ಓದಬೇಕಾದ್ರೆ ಬಾಯ್ಸ್ ಸ್ಕೂಲ್ಗೆ ಹಾಕ್ಬಿಟ್ರು. ಅದು ಏಯ್ಟ್ ಟು ಟೆಂತ್ ಸ್ಟ್ಯಾಂಡರ್ಡ್ ಮಾತ್ರ ನಾನು ಬಾಯ್ಸ್ ಸ್ಕೂಲ್ ಓದಿದ್ದು. ಆ ಥರ ಇರಬೇಕಾದ್ರೆ ಲೈಕ್ ತುಂಬ ನನಗೆ ಬ್ಯಾಟಲ್ಲಿ ಹೊಡೆಯೋದು, ಮಂಡಿಗೆ ಹೊಡೆಯೋದು, ನನಗೆ ಕಲ್ಲಲ್ಲಿ ಹೊಡೆಯೋದು, ಮತ್ತು ಹಿಂದ್ಗಡೆ ಬಂದು ಕೂದಲು ಎಳೆಯೋದು, ಏನು ತುಂಬ ಲಾಟ್ ಆಫ್ ಏನಂತ ಒಂಥರ ಹ್ಯಾರಾಸ್ಮೆಂಟ್ ಅಂತಲೇ ಹೇಳ್ಬೋದು, ಓಕೆನಾ? ಸೊ ಆ ಥರ ಇರಬೇಕಾದ್ರೆ ಲೈಕ್ ಆ ಥರ ಇರಬೇಕಾದ್ರೆ ನಾವು ಒಂದು ಪರ್ಟಿಕ್ಯುಲರ್ ಆಗಿ ಏನು ಮಾಡಬೇಕು ಅಂತಲೂ ಗೊತ್ತಾಗಲ್ಲ. ಯಾಕಂತಂದರೆ ಎಜುಕೇಷನ್ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲಿ ಮನೇಲಿ ಗೊತ್ತಾಗ್ಬಿಡುತ್ತೋ ಅನ್ನೋದು ಒಂದು ಭಯ ಕಾಡ್ತಾ ಇರುತ್ತೆ. ಈ ಥರ ಒಂದು ವಿಚಾರ ಇದ್ದಾಗ ಸಮ್ವೇರ್ ಲೈಕ್ ಅದು ನಾವು ರಿವೀಲ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಮತ್ತು ತುಂಬ ಜನ ಕೇಳ್ತಾರೆ, ಆ ಥರ ಫಿ ಸ್ಕೂಲ್ಗಳಲ್ಲಿ ಹೋದಾಗ ನಿಮ್ಗೆ ಹೆಂಗಿರುತ್ತೆ ಫೀಲಿಂಗು, ಏನಕ್ಕೆ ಅದು ಪರ್ಟಿಕ್ಯುಲರ್ ಆ ಒಂದು ಇದರಲ್ಲೇ ಬರುತ್ತೆ ಹಂಗೆ ಅಂತ. ಸೊ ಅದು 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 ಫೀಲಿಂಗ್ಸ್ ಬಂದ್ಬಿಟ್ಟು we can't explore. ಅದು ಯಾವಾಗ ಬೇಕಾದರೂ ಬರ್ಬೋದು, ಓಕೆನಾ? ಪರ್ಟಿಕ್ಯುಲರ್ ಈಗ ಇದು ಏನು ಗೊತ್ತು, ಜನ ಅಂದ್ಕೊಳ್ಳೋದು ನಾವಾಗೆ ನಾವು ಮಾಡ್ಕೊಳ್ಳೋದು, ನಾವಾಗೆ ಇದೆಲ್ಲ ಮಾಡ್ಕೊತಿರೋದು ಅಂತ ಹಂಗೆ ಅನ್ಕೊತಾರೆ. But this not that matter. This is a matter of the person psychological feelings. When you don't respect the person's feelings, then you are not a human being.
Correct.
No, because it should be anyone. It's not particular only for transgenders. ಮತ್ತೆ ಆ ಥರ ಇರಬೇಕಾದ್ರೆ ಲೈಕ್ ನನಗೆ ನಾನು ಯಾರ ಜೊತೆನೂ ಆಟ ಆಡೋಕ್ಕೆ ಹೋಗ್ತಿರ್ಲಿಲ್ಲ, ಯಾರ ಜೊತೆನೂ ಮಾತಾಡ್ತಿರ್ಲಿಲ್ಲ, ಯಾರ ಜೊತೆನೂ ಕೂತ್ಕೊತಿರ್ಲಿಲ್ಲ. ನನಗೇ ಆದಂಥ ಒಂದಷ್ಟು ಕಂಫರ್ಟಬಲ್ ಝೋನ್ ಸಿಗ್ತಿರ್ಲಿಲ್ಲ. ಅನ್ಕಂಫರ್ಟಬಲ್ ಝೋನ್ ತುಂಬ ಜಾಸ್ತಿ ಕ್ರಿಯೇಟ್ ಆಗ್ತಿತ್ತು. ಆಮೇಲೆ ತುಂಬ ಸೆಕ್ಸುವಲ್ ಹ್ಯಾರಸ್ಮೆಂಟ್ಗಳು ಜಾಸ್ತಿ ಸ್ಕೂಲಲ್ಲಿ. ಏನು ಅಂತಂದರೆ, ನಿಂಗೇನಿದೆ, ನಿಂಗೆ ಶಿಶ್ನ ಇದೆಯಾ, ಯೋನಿ ಇದೆಯಾ, ತೆಗಿ ನಾನು ನೋಡಬೇಕು ಹಾಗೆ ಅಂತ. ಇದು ಇದು ಮಾತಾಡ್ಬೇಕಾದ್ರೆ I would like to one I would like to share one bad incident. ಹತ್ತನೇ ಕ್ಲಾಸಲ್ಲಿ ನಾನು ಕ್ಲಾಸ್ ರೂಮಲ್ಲಿ ಕೂತಿದ್ದೆ. ಎಲ್ಲ ಪಿ ಟಿ ಪೀರಿಯಡ್ ಆಟ ಆಡೋಕೆ ಹೋಗಿದ್ದು. ಸೊ ಆಟ ಆಡೋಕೆ ಹೋದಾಗ ಏನಾಯಿತು, ಲೈಕ್ ದಡಾರ್ ಅಂತ ಒಂದು ಐದಾರು ಜನ ಹುಡುಗರು ಬಂದುಬಿಟ್ಟು ಲೈಕ್ ವಿಂಡೋ ಕ್ಲೋಸ್ ಮಾಡ್ತಾರೆ, ಡೋರ್ ಕ್ಲೋಸ್ ಮಾಡ್ತಾರೆ. I was so shocked because I am sitting alone in the class actually. ಏನಕ್ಕೆ ಹಂಗೆ ಇಲ್ಲ ಅಂತ, ನೀನು ಒಂಬತ್ತು ಕಣೋ, ನೀನು ನೀನು ಚಕ್ಕ ಕಣೋ, ನೀನು ನಿನಗೆ ಹುಡುಗಂದಿದೆಯಾ ಹುಡುಗಿದೆಯಾ ನಾವು ನೋಡಬೇಕು ಹಂಗೆ ಅಂತ ಅಂದ್ಬಿಟ್ಟು one person tore my shirt, one person tore my belt, they made me naked, ಓಕೆನಾ. ಸೊ ಅವಾಗ ಏನಾಯ್ತು ಅಂತಂದರೆ, one person he sit on my neck, one person hold my hands, one person hold my legs, ಓಕೆನಾ. ಆ ಥರ ಎಲ್ಲ ಆಗ್ಬೇಕಾದ್ರೆ ಏನಾಯಿತು, ಅದು ನಾವೇನೇ ಎಕ್ಸ್ಪ್ರೆಸ್ ಮಾಡಿದ್ರೂ, ನಾವೇನೇ ಫೀಲಿಂಗ್ಸ್ಗಳನ್ನ ಶೇರ್ ಮಾಡ್ತಾಯಿದ್ರು, ಈ ಒಂದು ನಾಲ್ಕು ಗೋಡೆ ಮಧ್ಯೆ ಆಗೋ ಸೆಕ್ಸುವಲ್ ಹ್ಯಾರಸ್ಮೆಂಟ್ ಇದೆ ಗೊತ್ತಾ. ಆಗ ಏನು ಮಾಡ್ತಾರೆ ಅವರು ಅಂದರೆ, ನನಗೆ ಹೊಟ್ಟೆಗೆ ಹೊಡಿತಾರೆ, ಅವ್ರು ನಿಂಗೆ ಹುಡ್ಗುಂದಿದೆ, ಬೇಕು ಬೇಕಂತ ಹುಡುಗಿ ಥರ ಆಡ್ತೀಯ ಅಂತ ಎಲ್ಲ ಒಂದಷ್ಟು ಡಾಮಿನೇಷನ್ ಮಾಡಿದ್ದಾಗಿರ್ಬೋದು, ನನ್ನ ಟಾಯ್ಲೆಟ್ ರೂಮಲ್ಲಿ ಕರ್ಕೊಂಡೋಗಿ ಅಲ್ಲೊಂದು ಸತಿ ಹೊಡೆದಿದ್ದು ಆಗಿರ್ಬೋದು, ಮತ್ತು ಬೇಕು ಬೇಕಂತ ಟಾಯ್ಲೆಟ್ ರೂಮಲ್ಲಿ ನನ್ನ ಲಾಕ್ ಮಾಡೋದಾಗಿರ್ಬೋದು. ಸೊ ಈ ಥರದ್ದೆಲ್ಲ ಒಂದಷ್ಟು ಬ್ಯಾಡ್ ಇನ್ಸಿಡೆಂಟ್ಸ್. ಸಿ ನಾನೊಂದು ಹೇಳ, ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಓದಬೇಕಾದ್ರೆ this is basic ಅಂತ ನಾವು ಹೇಳಲ್ಲ, ವೆರಿ ಕ್ರಿಟಿಕಲ್ ಕಂಡೀಷನ್ ನಮಗದು. ಏನಕ್ಕೆ ಅಂತಂದರೆ ನಮ್ಮದು ಜೆಂಡರು ರಿವೀಲ್ ಆಗ್ತಾ ಹೋಗ್ತಿರುತ್ತೆ, ಓಕೆನಾ. Every day by day day by day day by day ನಮಗೆ ಫೆಮಿನೈನ್ ಫೀಲಿಂಗ್ಸ್ ಜಾಸ್ತಿ ಆಗ್ತಾ ಹೋಗ್ತಿರುತ್ತೆ, ಓಕೆನಾ. ಸೊ ಒಂದು ನೋಡಿ, ಅದಕ್ಕೆ ಹೇಳಿ ನಾನು ಇವತ್ತಿಗೂ ಅಷ್ಟೇ, ನಾನು ಸೊಸೈಟಿನಲ್ಲಿ I don't understand, first ಯಾರಿಗೆ ಎಜುಕೇಷನ್ ಬೇಕು ಅಂದರೆ the professors and ಟೀಚರ್ಸ್ಗಳಿಗೆ ಬೇಕಾಗುತ್ತೆ. ಏನಕ್ಕೆ ಅಂತಂತಂದರೆ, ನಾನು ಈ ಇನ್ಸಿಡೆಂಟ್ ಆದಾಗ ಪ್ರಿನ್ಸಿಪಲ್ ಹತ್ರ ಹೇಳಿದೆ ಈ ಥರ ಎಲ್ಲ ಮಾಡಿದ್ರು ಅಂತ. ಬಟ್ ಪ್ರಿನ್ಸಿಪಾಲ್ ಬಂದುಬಿಟ್ಟು ತುಂಬ ಶಾಕಿಂಗ್ ಸ್ಟೇಟ್ಮೆಂಟ್ ಕೊಟ್ಟರು, ನೀನು ಫಸ್ಟು ಹುಡುಗನ ಥರ ಇರು, ನೀನು ಯಾಕೆ ಬೇರೆಯವ್ರಿಗೆಲ್ಲ ನೀನು ಕಂಪ್ಲೇಂಟ್ ಮಾಡ್ತೀಯ, ನೀನಾಗಿ ನೀನು ಇರ್ಬೇಕು ಫಸ್ಟು, ನೀನು ಬೇರೆ ಹುಡುಗ, ನೀನೇನು ಹುಡುಗಿನ ಬಿಡು ಏನಾಗಲ್ಲ ಹಂಗೆ. ಸೊ ಈ ಥರ ಒಂದು ಸ್ಟೇಟ್ಮೆಂಟ್ ಕೊಟ್ಟಾಗ somewhere we are very bad, we we getting very bad thoughts on the professors also. ಮತ್ತು ಇನ್ನೊಂದೇನು ಅಂತಂದರೆ, ಇನ್ನು ಯಾರ ಹತ್ರ ಹೇಳ್ಕೋಬೇಕು, ಪೇರೆಂಟ್ಸ್ ಹತ್ರನೇ ಹೇಳ್ಕೊಳಂಗಿಲ್ಲ, ಸಮಾಜ ಹತ್ರನೇ ಹೇಳ್ಕೊಳಂಗಿಲ್ಲ. ಅವರು ಪೇರೆಂಟ್ಸ್ ಹತ್ರ ಹೋದರೆ ಮನೆಯಿಂದ ಆಚೆ ಹಾಕ್ತಾರೆ ಅಂತ ಭಯ, ಆಯಿತಾ. ಇವ್ರ ಹತ್ರ ಹೋದರೆ, ಟ ಪ್ರೊಫೆಸರ್ಸ್ಗಳ ಹತ್ರ ಹೋದರೆ ಎಜುಕೇಷನಿಂದ ಬ್ಯಾಕ್ ಬಾ ತೆಗೆದು ಹಾಕ್ಬಿಡ್ತಾರೆ ಅಂತ ಭಯ. ಸೊ ಈ ಥರ ಒಂದಷ್ಟು ಭಯಗಳಿಟ್ಕೊಂಡು ಎಜುಕೇಷನ್ ಮಾಡೋದು ತುಂಬ ಕಷ್ಟ ಇದೆ, ಓಕೆನಾ? ಸಿ, ನಾನು ಜಸ್ಟ್ ಪಾರ್ಟ್ ಆಫ್ my ಲೈಫಲ್ಲಿ ಆಗಿರೋ ಬ್ಯಾಡ್ ಇನ್ಸಿಡೆಂಟ್ ಹೇಳಿದ್ದೀನಿ. ಹಂಗೆ ಲೆಕ್ಕ ನೋಡಿದ್ರೆ ನನಗೆ ಮಂಡಿ ಮೇಲೆ ಹೊಡಿಯೋದು, ಕಲ್ಲಲ್ಲಿ ಹೊಡಿಯೋದು, ಜುಟ್ಟು ಎಳೆಯೋದು, ಆಮೇಲೆ ಬೇಕು ಬೇಕಂತ ನನ್ನ ಟಾರ್ಗೆಟ್ ಮಾಡಿ ನಂದು ನನ್ನನ್ನು ಸಪ್ರೇಟಾಗಿ ಇಂಡಿವಿಜುವಲಾಗಿ ಕೂರ್ಸೋದಾಗಿರ್ಬೋದು, ಮತ್ತು ಚಕ್ಕ ಮಾಮ ಒಂಬತ್ತು ಹಿಜ್ಜಡ ಅಂತ ಎಲ್ಲ ಕರೆಯೋದಾಗಿರ್ಬೋದು, ಈ ಥರದ್ದೆಲ್ಲ ಆಗಿದೆ.
ಓಕೆ ರಕ್ಷಿತಾ ಅವರೇ, ನನಗಿರೋ ಪ್ರಶ್ನೆ ಏನಂದ್ರೆ, ಈಗ ನೀವು ಹೇಳಿದ್ರಿ ನಿಮಗೆ ಒಂದಷ್ಟು ಚೇಂಜಸ್ ನಿಮ್ಮಲ್ಲಿ ಆಗ್ತಾ ಇತ್ತು ನೀವು ಶಾಲಾ ದಿನಗಳಲ್ಲಿ ಓದುವಾಗ ಅಂತ. ಸೊ ಅಂದ್ರೆ ಈಗ ಆ ಥರದ ಅವೇರ್ನೆಸ್ಸು ಜನಗಳಿಗೆ ಖಂಡಿತ ಕಡಿಮೆ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದನ್ನ ಅವೇರ್ನೆಸ್ ಮೂಡಿಸೋಕೆ ಅಂತಾನೆ ಸಾಕಷ್ಟು ಮೂವೀಸ್ಗಳು ಬಂದಿದೆ. ಕನ್ನಡದಲ್ಲಿ ಕೂಡ ರೀಸೆಂಟಾಗಿ ಒಂದು ಮೂವಿ ಕೂಡ ಬಂತು. ಸೊ that at least ಅದರಿಂದ ಜನಗಳು ನಿಮ್ಮನ್ನು ಅಟ್ಲೀಸ್ಟ್ ನಿಮ್ಮ ಫೀಲಿಂಗ್ಸ್ಗೆ ಅರ್ಥ ಮಾಡಿಕೊಂಡು ಗೌರವಿಸುವಂಥ ಒಂದಷ್ಟು ಅಟ್ಲೀಸ್ಟ್ ಜನಗಳು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ನಾನು ಅನ್ಕೋತೀನಿ. ಬಟ್ ನನಗಿರುವಂಥ ಕ್ವಶನ್ ಏನಂದರೆ, ನಿಮ್ಮಲ್ಲಿ ಯಾವ ರೀತಿ ಫಿಸಿಕಲಿ ಮತ್ತು ಮೆಂಟಲಿ ಯಾವ ರೀತಿ ಬದಲಾವಣೆಗಳಾಗ್ತಾ ಇತ್ತು? ನೀವು ಹೇಗೆ ಏನು ನಿಮ್ಮಲ್ಲಿ ಯಾವ ರೀತಿ ಅಂದರೆ ಏನೇನು ಚೇಂಜಸ್ ಆಗ್ತಾ ಇತ್ತು, ಅವ್ರು ಏನಕ್ಕೆ ಹಂಗೆ ನಡ್ಕೋತಾ ಇದ್ರು ಅಂತ?
ಸಿ, ಮೂವಿ ಬಂದ್ಬಿಟ್ಟು you are saying only one hour two hour, ಹೌದಾ? ನಾವು ಬಂದ್ಬಿಟ್ಟು every day life long challenge ಮಾಡೋರು, ಓಕೆನಾ? ಅಲ್ಲಿ ಬಾಗೋ ಎಜುಕೇಷನ್ ಸಿಸ್ಟಮಲ್ಲಿ ಆಗುವಂಥ ಬ ನಾವು ಓದಬೇಕಾದ್ರೆ ಮತ್ತು ಸ್ಕೂಲ್ಗಳಲ್ಲಿ ಹೋಗ್ಬೇಕಾದ್ರೆ ಮತ್ತು ಎಲ್ಲರೂ ನಾವು ಸೊಸೈಟಿನಲ್ಲಿ ನಡಿಬೇಕಂದರೆ it's not question of like ಏನಕ್ಕೆ ಹಂಗೆ ಆಗ್ತಿತ್ತು, ಯಾವ ಥರ ಏನು ಬದಲಾವಣೆ ಆಗ್ತಿತ್ತು ಅಂತ. ಸಿ, the ಬದಲಾವಣೆ matters will come again your psychological feelings, your hormone imbalancing. ನಿನ್ನ ಫೀಲಿಂಗ್ಸ್ನ ನೀನು ತಡ್ಕೊಂಡಿರೋದಕ್ಕೆ ಆಗೋದಿಲ್ಲ, ಗಾಟ್ it? So ನಿಮ್ಮ ಫೀಲಿಂಗ್ಸ್ನ ನೀವು ತಡ್ಕೊಂಡಿರೋಕ್ಕಾಗಲ್ಲ, ನಿಮ್ಮ ಫೀಲಿಂಗ್ಸ್ನ ನೀವು ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ. ಸೊ ಸಮ್ವೇರ್ ಸಮಾಜದಲ್ಲಿ ನಿಮಗೆ ಆದಂತಹ
ಅಂದರೆ ಉದಾಹರಣೆಗೆ ಯಾವ ರೀತಿ ಭಾವನೆಗಳು ನಿಮ್ಮಲ್ಲಿ ಇದಾಗ್ತಾ ಇತ್ತು ಅಂತ?
ಸಿ, ಎಕ್ಸಾಂಪಲ್ I tell, ನಾನು ಮೆಜಾರಿಟಿ ನಾನು ಹುಡುಗರ ಪಕ್ಕ ಕೂತ್ಕೊಳ್ಳೋದು ರಿಜೆಕ್ಟ್ ಮಾಡ್ತಿದ್ದೆ, ಓಕೆನಾ? ಮತ್ತು ತುಂಬ ಫೆಮಿನೈನ್ ಆಗಿ ನಡ್ಕೊಂಡು ಹೋಗೋದು, ಮತ್ತು ಯಾರನ್ನು ಮಾತಾಡ್ಸೋಕೆ ಬಂದರೆ ಹೊಡೆಯೋಕೆ ಹೋಗ್ತಿದ್ದೆ ನಾನು. ಮತ್ತು ಅಲ್ಲಿ ಬರೀ ಗರ್ಲ್ಸ್ ಕೂತ್ಕೊತಿದ್ದೆ, ಅವ್ರ ಜೊತೆ ಮತ್ತು ನಾನು ಊಟಕ್ಕೆ ಕೂತ್ಕೋತಿದ್ದೆ. ಸೊ ಈ ಥರದಷ್ಟೆಲ್ಲ ಒಂದು ಬದಲಾವಣೆ ಆಗ್ತಿತ್ತು. ಸೊ ಆ ಥರ ಇರಬೇಕಾದ್ರೆ ಲೈಕ್ ಅಲ್ಲೇನಾಗುತ್ತೆ ಅಂತಂತಂದರೆ ಆ ಒಂದು ಬದಲಾವಣೆ ಹೇಗಾಗ್ತದೆ, it's it's go every day, like every day ಒಂದು to one percent two percent one percent two percent ups and down ಆಗಿಬಿಡುತ್ತೆ ಅದು. ಬಾ ಸೊ ಆ ಥರ ಒಂದು ಫೀಲಿಂಗ್ಸ್ನ ಇಟ್ಕೊಂಡು ಎಜುಕೇಷನ್ ಮಾಡೋದು ತುಂಬ ಕಷ್ಟ.
Okay
No, it's very difficult. If you ask me, education ಲೆವೆಲಲ್ಲಿ ಮೂವಿಗಿಂತ ರಿಯಲ್ ಲೈಫ್ is different. ಮೂವಿನಲ್ಲಿ might be five minutes ತೋರಿಸ್ಬೋದು, ಇಲ್ಲ ಟೆನ್ ಮಿನಿಟ್ಸ್ ತೋರಿಸ್ಬೋದು, ಬಟ್ ಎಂಟೈರ್ ಮೂವಿಗೂ ರಿಯಾಲಿಟಿಗೂ ಡಿಫ್ರೆನ್ಸಸ್ಗಳಿದೆ, ಓಕೆನಾ? ಸೊ ನಿಜ ರಿಯಾಲಿಟಿ ರಿಯಾಲಿಟಿ ಏನು ಅಂತಂತಂದರೆ, ಸ್ಕೂಲಲ್ಲಿ ಫೆಮಿನೈನ್ ಫೀಲಿಂಗ್ಸ್ಗಳನ್ನ ಇಟ್ಕೊಂಡು ನಮ್ಮ ಸಮುದಾಯದವರು ಎಜುಕೇಷನ್ ಮಾಡೋದು ತುಂಬ ಕಷ್ಟ.
So difficult because of those feminism feelings, because of that hormone imbalance.
Okay.
ನಾವು ಟ್ರಾ ನಮ್ಮ ನಮಗೆ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾವಾಗ ನಾವು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ನಾವು ಎಕ್ಸ್ಪೋಸ್ ಮಾಡ್ತೀವಿ. ಯಾವಾಗ ನಾವು ಎಕ್ಸ್ಪೋಸ್ ಮಾಡ್ತೀವೋ ಡಿಸ್ಕ್ರಿಮಿನೇಷನ್ ನಿಧಾನಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಆ ಡಿಸ್ಕ್ರಿಮಿನೇಷನ್ ಎಲ್ಲಿ ಟರ್ನ್ ಔಟ್ ಆಗುತ್ತೆ ಎಜುಕೇಷನ್ ಸಿಸ್ಟಮಲ್ಲಿ ಅಂತಾನೆ, ಎಜುಕೇಷನ್ನೇ ಬೇಡ ನನಗೆ ಅನ್ನೋ ಬಿಡೋ ಅಷ್ಟು ಡಿಸ್ಕ್ರಿಮಿನೇಷನ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅದು ಒಂದು. ಯಾಕಂದ್ರೆ and this is very specifically we should make them understand that first of all the professors and the student has to think that what we are doing ಅಂತ, ಓಕೆನಾ? See, we can't blame the students again. Against the professors is the matters, ಓಕೆನಾ? Every time if you are blaming on the students, then as a professor ಏನು ನೀವೇನು ಮಾಡ್ತಿದ್ದೀರ ಅನ್ನೋದು ಚಾಲೆಂಜಿಂಗ್. ನೀನು ನಾನು ಹೇಳ್ದೆ, ನನಗೆ ಈ ಥರ ಹರಾಸ್ಮೆಂಟ್ ಆಯ್ತು ಅಂತ ಪ್ರಿನ್ಸಿಪಾಲ್ ಹತ್ರ ಹೋಗಿದ ತಕ್ಷಣನೇ, ಸೊ ಪ್ರಿನ್ಸಿಪಾಲ್ ಏನಂತ ಅಂದರು, ನೀನಾಗ ನೀನಿರು, ನೀನು ಯಾಕೆ ಬದಲಾವಣೆ, ನೀನು ನೀನು ಬೇರೆಯವ್ರ ಮೇಲೆಲ್ಲ ಕಂಪ್ಲೇಂಟ್ ಮಾಡಬೇಡ ಅಂತ. ಆ ಥರ ಬೇಕಾದ್ರೆ ಎಜುಕೇಷನ್ ತುಂಬ ಕಷ್ಟ ಇದೆ. ಎಸ್.
ಓಕೆ.